ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ಗಿಡಗಳ ಜೊತೆ ಶುರು ಮಾಡಿದ್ದೀನಿ. ಈಗಾಗಲೇ ಗೊತ್ತಾಗಿರ್ಬೋದು ತಮ್ಮನೇಲಿ ನೋಡೆ. ಎಸ್ ಹೌದು, ಗಾರ್ಡ್ನಿಂಗ್ ಅಂದರೆ ಸ್ಮಾಲ್ ಗಾರ್ಡ್ನಿಂಗ್ ಯುಟಿಲಿಟಿಯಲ್ಲಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸ್ವಲ್ಪ ಇವಾಗ ಇನ್ನೇನು ಬೇಸಿಗೆ ಅಲ್ವಾ, ಸೊ ಹಾಗಾಗಿ ಗಿಡಗಳು ಹೊರಗಡೆ ಬೆಳೆಯುತ್ತೆ, ಅದ್ರ ಬದಲು ಸ್ವಲ್ಪ ಅಕ್ಕಪಕ್ಕನೇ ಇದ್ದು ಉಸಿರಾಡಲಿ ಅಂತ ಅಷ್ಟೆ. ಸೊ ಬನ್ನಿ ಇವಾಗ ಎಲ್ಲ ಪಾಟ್ನ ರೀಸೆಂಟಾಗಿ ನಾನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದೆ ಅಂದೆ ಅಲ್ವಾ. ಸೊ ಇದೇ ಪಾಟು ಅದು. ಈ ಪಾಟಿಗೆ ನರ್ಸರಿಯಿಂದ ಒಂದು 5-6 ಗಿಡಗಳನ್ನ ತಂದಿದ್ದೆ. ಶೋ ಗಿಡಗಳು ಅಷ್ಟೇ ಇದು, ಇನ್ನೇನು ಇಲ್ಲ. ಹಾಗೆ ಇಷ್ಟನ್ನು ನಾನು ಪಾಟ್ಗೆ ಹಾಕಿ ಇಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಮೂಲಕ ನಿಮಗೂ ಒಂದು ಚಿಕ್ಕದು ಯಾವುದಾದ್ರೂ ಒಂದು ಮೂಲೆಯಲ್ಲಿ ಐಡಿಯಾಸ್ ಬರುತ್ತೆ, ಈಗೀಗ ಮಾಡ್ಬೋದು ನಾವು ಕೂಡ ಅನ್ನೋದು ಅಂತ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ಪಾಟ್ನ ಫಸ್ಟು ಹೋಲ್ ಮಾಡ್ಕೋತಾ ಇದ್ದೀನಿ. ಪಾಟ್ ಹೋಲ್ ಮಾಡ್ಕೊಳ್ಳೋಕ್ಕೆ ಅವರೇ ಜಾಗ ಕೊಟ್ಟಿರ್ತಾರೆ. ಒಂದು ತುಂಬ ದೊಡ್ಡದಾಗಿ ಜಾಗ ಇರುತ್ತೆ, ಇನ್ನೊಂದು ತುಂಬ ಚಿಕ್ಕದಾಗಿ ಇರುತ್ತೆ. ಸೊ ನಾನು ಚಿಕ್ಕದಾಗೆ ಇದು ಮಾಡಿಕೊಂಡೆ, ಯಾಕೆ ಅಂದರೆ ಮನೆ ಮುಂದೆನೇ ಇರೋದ್ರಿಂದ ನೀರು ಸುರಿದ್ರೆ ಬಂದ್ಬಿಡುತ್ತೆ ಅನ್ನೋ ಒಂದು ಕಾರಣಕ್ಕೆ. ಹಾಗೆ ಮಣ್ಣು ಕೂಡ ಇತ್ತು ನಮ್ಮ ಮನೇಲೆ ಸ್ವಲ್ಪ ಇತ್ತು. ಹಾಗೆ ಪಾಟ್ ಮಿಕ್ಸ್ ಅಂತಲೂ ಕೂಡ ಬರುತ್ತೆ, ಇದು ಆನ್ಲೈನಲ್ಲೆಲ್ಲ ಅವೈಲೇಬಲ್ ಇದೆ, ಬೇಕಾದರೆ ನೀವು ಅಲ್ಲೂ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ನಾನೊಂದು 5 kg bag ತೊಗೊಂಡಿದ್ದೆ. ಸೊ ಈ ಒಂದು ಪಾಟ್ ಮಿಕ್ಸ್ ಪೌಡರ್ ಏನಿರುತ್ತೆ ಇದರಲ್ಲಿ ಪ್ರತಿಯೊಂದು ಇರುತ್ತೆ. ಗೊಬ್ಬರ ಆಗಿರ್ಬೋದು, ಹಾಗೆ ಕೊಕೊಪಿಟ್ ಆಗಿರ್ಬೋದು, ಸಾಯಿಲ್ ಆಗಿರ್ಬೋದು, ಪ್ರತಿಯೊಂದೂ ಕೂಡ ಇರುತ್ತೆ. ರೆಡಿ ಟು ಪುಟ್ ಅಂತಲೇ ಹೇಳ್ಬೋದು. ಇದು ಜಸ್ಟು ಪಾಟ್ಗೆ ಹಾಕಿ ಗಿಡ ನೆಟ್ಟರು ತುಂಬ ಚೆನ್ನಾಗಿ ಬರುತ್ತೆ. ಸೊ ಅದು ನಾನು ಕಂಪ್ಲೀಟ್ ಅದನ್ನೇ ಹಾಕೋಕ್ಕೋಗಲ್ಲ, ಮಣ್ಣನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೋತೀನಿ. ನೀವು ನೋಡ್ತಾ ಇದ್ದೀರಲ್ಲ. ಸೊ ಪಾಟ್ ಮಿಕ್ಸ್ನ ಒಂದು 2-3 ಸ್ಪೂನ್ ಹಾಕ್ತಾಯಿದ್ದೀನಿ. ಅದಕ್ಕೆ ನಾನು ಮಣ್ಣನ್ನು ಒಂದು 3 ಸ್ಪೂನ್ ಹಾಕ್ತಾಯಿದ್ದೀನಿ. ಸೊ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಮೊದಲು. ಮಿಕ್ಸ್ ಮಾಡ್ಕೊಂಡಾದಮೇಲೆ, ಯಾಕಂದರೆ ಬೇಸಲ್ಲಿರುತ್ತಲ್ಲ, ಸೊ ಬೇಸಲ್ಲಿ ಏನಿರುತ್ತೆ ಅದೇನೇ ಸ್ವಲ್ಪ ಪೌಷ್ಟಿಕಾಂಶಗಳನ್ನ ಕೊಡೋದು ಗಿಡಗಳಿಗೆ. ಸೊ ಹಾಗಾಗಿ ಬೇಸ್ನ ಚೆನ್ನಾಗಿ ನಾವು ಹೆಲ್ದಿ ಮಾಡ್ಕೋಬೇಕು. ಸೊ ಇದೇ ಥರ ಎಲ್ಲ ಪಾಟ್ಗಳಿಗೂ ನಾನು ಮಾಡ್ಕೋತಾ ಇದ್ದೀನಿ. ಸೊ ಇತ್ತು ಮನೆ ಮುಂದೆ ಹಲವಾರು ವರ್ಷಗಳಿಂದ ಗಿಡಗಳು ಇದ್ವು, ನೀವು ಕೂಡ ಹಲವಾರು ವೀಡಿಯೋಗಳಲ್ಲಿ ನೋಡಿದ್ದೀರಾ. ಬಟ್ ಏನು ಅಂತ ಅಂದರೆ ಅದರದ್ದೇ ಆದ ಒಂದು ಟೈಮ್ ಬರಬೇಕು ಅಂತಾರಲ್ಲ, ಸೊ ಅದೇ ರೀತಿಯಾಗಿ ನನಗೆ ಆವಾಗ ಅಷ್ಟು ಲಕ್ಷ್ಯ ತೋರಿಸಿ ಮಾಡಬೇಕು, ಅಷ್ಟು ಇಂಟ್ರೆಸ್ಟ್ ತೋರಿಸಿ ಮಾಡಬೇಕು ಅಂತ ನನಗೆ ಅನ್ನಿಸ್ತಾ ಇರಲಿಲ್ಲ. ಬಟ್ ಇತ್ತೀಚಿನ ದಿನಗಳಲ್ಲಿ ಇವೆಲ್ಲ ನಾನು ಅಭ್ಯಾಸಗಳನ್ನ ಮಾಡ್ಕೋಬೇಕು ಅಂತ ಅಂದ್ಕೊಂಡು ಮಾಡ್ಕೋತಾ ಇದ್ದೀನಿ.
ಸೊ ಇಷ್ಟ ಅಲ್ಲ, ಅದನ್ನು ಬೇರೆಯವ್ರು ಯಾರಾದ್ರು ಮಾಡಿಬಿಟ್ರೆ ಅದ್ರ ಮೇಲೆ ನಮಗೆ ಇಂಟ್ರೆಸ್ಟೇ ಬರಲ್ಲ. ಅದೇ ನಾವು ಮಾಡ್ತೀವಿ ಅಂತ ಅಂದರೆ ಎಷ್ಟು ಇಂಟ್ರೆಸ್ಟಿಂಗಾಗಿ ಎಲ್ಲ ಮಾಡ್ತೀವಿ ಅಲ್ಲ. ನನ್ಗೆ ಅದೇ ಆಶ್ಚರ್ಯ ಆಯಿತು ಮಾಡಬೇಕಾದ್ರೆ. ನನ್ನ ಹಸ್ಬೆಂಡ್ ಆಗಿರ್ಬೋದು ಅಥವಾ ನಮ್ಮ ಅತ್ತೆ ಆಗಿರ್ಬೋದು ಹಲವಾರು ಗಿಡಗಳನ್ನ ನೆಟ್ಟಿದ್ದಾರೆ ಮನೆ ಸುತ್ತಮುತ್ತ ಎಲ್ಲ. ಬಟ್ ನನಗೆ ಅದರಲ್ಲಿ ಅಷ್ಟು ಇಂಟ್ರೆಸ್ಟ್ ಇರ್ತಾನೂ ಇರಲಿಲ್ಲ. ಬಟ್ ಇವಾಗ ಇತ್ತೀಚಿನ ದಿನಗಳಲ್ಲಿ ಬೆಳಿಬೇಕಪ್ಪ, ಹೌದು ಅವನು ಕೂಡ ಉಸಿರಾಡ್ತವೆ, ಆ ಥರ ಎಲ್ಲ ಮೈಂಡಿಗೆ ಬಂದುಬಿಟ್ಟಿದೆ. ಸೊ ಹಾಗಾಗಿ ನೋಡೋಣ, ಮಕ್ಕಳನ್ನಂತೂ ನೋಡಿಕೊಂಡು ತುಂಬ ಮಾಡೋಕ್ಕೆ ಆಗಲ್ಲ. ನನಗೆ ಏನಂದರೆ ಡ್ರೀಮ್ ಇರೋದು, ಮಕ್ಕಳು ಇಬ್ಬರೂ ಸ್ಕೂಲ್ಗೆಲ್ಲ ಹೋದ್ಮೇಲೆ ಇನ್ ಕೇಸ್ ನಾನು ಕೆಲಸಕ್ಕೆ ಹೋಗದೆ ಮನೇಲೇ ಏನಾದ್ರು ಇದ್ದರೆ ಇದೆಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಮುಂದಿನ ದಿನಗಳಲ್ಲಿ ನೀವು ಕೂಡ ನನ್ನ ವ್ಲಾಗ್ನ ರೆಗ್ಯುಲರಾಗಿ ನೋಡ್ತಾ ಇದ್ದರೆ ನಿಮಗೆ ಕೂಡ ಗೊತ್ತಾಗುತ್ತೆ. ಸೊ ನರ್ಸರಿಯಿಂದ ತಂದಿದ್ದಂತಹ ಗಿಡಗಳನ್ನ ಪಾಟ್ಗೆ ಶಿಫ್ಟ್ ಮಾಡೋದು ಹೇಗೆ ಅನ್ನೋದನ್ನ ನೋಡ್ತಾ ಇದ್ದೀರಾ. ಸೊ ಇನ್ನೊಂದು ಗಿಡ ನೋಡಿ, ಈ ಥರ ಕೆಳಗಡೆ ಬೇಸಲ್ಲಿ ನಾನು ಮಣ್ಣನ್ನು ಹಾಕ್ಕೊಂಡಿದ್ದೀನಿ ಒಂದು ಸ್ವಲ್ಪ. ಅದಕ್ಕೆ ಈ ಪಾಟ್ ಏನು ತಂದಿರ್ತೀರಲ್ಲ ಅದರಲ್ಲಿ ಏನೂ ಇಲ್ಲ, ಸ್ವಲ್ಪ ನೀರು ಹಾಕಿ ಒಂದು 10 ನಿಮಿಷ ಬಿಟ್ಬಿಡಿ, ಸ್ವಲ್ಪ ಲೂಸ್ ಆಗುತ್ತೆ. ಆ ಪಾಟ್ನ ಸುತ್ತ ಪ್ರೆಸ್ ಮಾಡಿಕೊಂಡ್ರೆ ಸಾಕು, ಅದು ಲೂಸಾಗಿ ಬಿಟ್ಬಿಡುತ್ತೆ. ಅದು ಜಸ್ಟ್ ರೂಟ್ ಹತ್ರ ಕೈಯನ್ನು ಇಟ್ಕೊಂಡು ಬಗ್ಸಿದ್ರೆ ಗಿಡ ಆಟೋಮೆಟಿಕ್ಕಾಗಿ ಬಂದೇ ಬರುತ್ತೆ. ಸೊ ಅದೇ ರೀತಿಯಾಗಿ ನೋಡಿ ಇಲ್ಲಿ ಈ ಥರ ಹಾಕೋದು. ಅದಾದಮೇಲೆ ನಾನು ರೆಡಿ ಟು ಮಿಕ್ಸ್ ಏನು ಇರುತ್ತಲ್ಲ, ರೆಡಿ ಟು ಯೂಸು ಮಣ್ಣು, ಅದನ್ನು ನಾನು ಮೇಲ್ಗಡೆ ಸುರಿತಾ ಇದ್ದೀನಿ. ಸೊ ನೋಡಿ ಇಷ್ಟೇ, ನರ್ಸರಿಯಿಂದ ತಂದಿದ್ದ ಗಿಡಗಳನ್ನ ಹಾಕೋಕ್ಕೆ ಆ ಪ್ಲಾಸ್ಟಿಕ್ ಕವರಲ್ಲಿ ಇದ್ರಂತೂ ಎಷ್ಟು ಕಷ್ಟ ಆಗುತ್ತೆ ಅಂದರೆ ಅವಾಗ ನನಗಷ್ಟು ಗೊತ್ತೇ ಆಗ್ತಿರ್ಲಿಲ್ಲ. ಬಟ್ ಇವಾಗ ಈಸಿ ಅನ್ನಿಸ್ತಿದೆ ನನಗೂ. ಈ ನೋಡಿ ಈ ಥರ ರೂಟ್ ಹತ್ರ ಇಟ್ಕೊಬೇಕು ಕೈನ, ರೂಟ್ ಹತ್ರ ಇಟ್ಕೊಂಡು ಈ ಥರ ಪ್ರೆಸ್ ಮಾಡಿ ಬಂದರೆ ಸಾಕು, ಬರುತ್ತೆ. ನೋಡಿ ಬರಲಿಲ್ಲ ನನಗೆ ಈ ಪಾಟಲ್ಲಿ. ಈ ಥರ ಸುತ್ತ ಈ ಥರ ಪ್ರೆಸ್ ಮಾಡ್ಕೊಬೇಕು. ಸೊ ಪ್ರೆಸ್ ಮಾಡ್ಕೊಂಡ ತಕ್ಷಣವೇ ಸ್ವಲ್ಪ ಲೂಸ್ ಆಗುತ್ತೆ ಅದು. ಸೊ ಸ್ವಲ್ಪ ಲೂಸ್ ಆದ ತಕ್ಷಣವೇ ನೋಡಿ ಇವಾಗ ಈ ಥರ ಬಂದ್ಬಿಡುತ್ತೆ. ನರ್ಸರಿಯಿಂದ ಗಿಡಗಳನ್ನ ತೊಗೊಂಬಂದರೆ ದಯವಿಟ್ಟು ನೀವು ಅದಕ್ಕೆ ಹಿಂಸೆ ಮಾಡೋದು ಅದೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಜಸ್ಟ್ ಈ ರೀತಿಯಾಗಿ ತೆಗೆದು ಹಾಕಿದ್ರೆ ಸಾಕು. ನೋಡಿ ಇಷ್ಟೇ. ಸೊ ಬಂದೇ ಬಿಡ್ತಲ್ಲ. ಸೊ ಇಷ್ಟೇ ನಾನು ಮಾಡಿದ್ದು. ಜಸ್ಟ್ ಇವಾಗ ಸದ್ಯಕ್ಕೊಂದು ನಾಲ್ಕೈದು ಗಿಡಗಳನ್ನ ತಂದಿದ್ದೀನಿ. ನೋಡೋಣ, ನನ್ನ ಮಕ್ಕಳು ಇಬ್ಬರೂ ಅದನ್ನು ಆಟ ಆಡದೆ, ನಾವು ಎಷ್ಟೇ ಅಬ್ಸರ್ವ್ ಮಾಡ್ತೀವಿ ನೋಡ್ಕೊತೀವಿ ಅಂತ ಅಂದ್ರೂ ಕೂಡ ಅವ್ರು ಯಾವ್ದಾದ್ರು ಒಂದು ಎಲೆನಾದರೂ ಎಳೆದ್ಬಿಟ್ಟು ಬಂದೇ ಬಿಡ್ತಾರೆ. ಸೊ ಅದಕ್ಕೆ ನನಗೆ ಭಯ ಗಿಡಗಳನ್ನ ಮನೆ ಮುಂದೆ ಇಡೋದಕ್ಕೆ. ಅದರಲ್ಲೂ ನನ್ನ ಮಗಳು ಮಗ ಇಬ್ಬರೂ ಕೂಡ ಎಳ್ದಾಡ್ಬಿಡ್ತಾರೆ ಅಂತ ಭಯ, ಅದಕ್ಕೋಸ್ಕರ. ಸೊ ಇದಿಷ್ಟು ನಾನು ಗಿಡಗಳನ್ನ ತಂದಿರೋದು. ಅದು ಅಂತೂ ನನಗೆ ತುಂಬ ಚೆನ್ನಾಗಿದೆ ಕಲ್ಲರು ಅಂತಲೇ ಹೇಳ್ಬೋದು ಆ ಗಿಡದ್ದು. ಅದಾದಮೇಲೆ ಈ ಗಿಡದ ಮೇಲೆ ಸ್ವಲ್ಪ ಆ ನೇಚರೇ ಯಾವ ಥರ ಡಿಫ್ರೆಂಟಾಗಿದೆ ನೋಡಿ. ಆ ಗಿಡದ ಮೇಲೇ ಅದು ನೋಡಿ ಕಟ್ ಮಾಡಿರೋ ಥರ ಡಿಸೈನು ಎಷ್ಟು ಚೆನ್ನಾಗಿದೆ. ಅದು ಹಬ್ಬುತ್ತೆ ಅಂತ ಹೇಳಿದ್ದಾರೆ, ನೋಡೋಣ ಹಬ್ದಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.
ಸೊ ಇಷ್ಟೇ ನನ್ನ ಯುಟಿಲಿಟಿ ಗಾರ್ಡ್ನಿಂಗು. ಸ್ವಲ್ಪ ಒಂದು 5-6 ಪಾಟನ್ನು ಇಟ್ಕೊಂಡಿದ್ದೀನಿ ಸದ್ಯಕ್ಕೆ. ನೋಡೋಣ, ಮುಂದೆ ಬರುವಂತಹ ದಿನಗಳಲ್ಲಿ ಇನ್ನೂ ಹೆಚ್ಚು ಪಾಟ್ಗಳನ್ನ ಇಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಸೊ I hope ನಿಮ್ಗೆ ಈ ಪುಟ್ಟದಾದಂತಹ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. Thank you so much. Bye bye.